ಎಲ್ಲರೂ ಸಹಜವಾಗಿ ಕೇಳುವಂಥ ಒಂದೇ ಒಂದು ಪ್ರಶ್ನೆಯಪ್ಪ ಅಂತಂದರೆ, ಯಾಕಂದರೆ ಇದು ಸ್ಯಾಂಡಲ್ವುಡ್ನಲ್ಲಿ ನಮ್ಮ ಸಿನಿಮಾ ಯಾವಾಗ ಬಿಡುಗಡೆ ಆಗ್ತೈತಿ? ಯಾಕಂದರೆ ಈ ಆಲ್ಮೋಸ್ಟ್ ಅಂಕರೆ ನಮ್ಮ ಪ್ರೇಮ್ ಸರ್ ಅವರ ನಿರ್ದೇಶನದಲ್ಲಿ ಮೂಡಿ ಬಂದಿರುವ ಸಿನಿಮಾ ಅಂತಂದ್ರೆ ಆಲ್ಮೋಸ್ಟ್ ಸಿನಿಮಾಗಳು ಸೂಪರ್ ಹಿಟ್ ಆಗ್ಯಾವ. ಈಗ ಕೆ ಡಿ ಸಿನಿಮಾನೂ ಐತಿ, ನಮ್ಮ ಧ್ರುವ ಸರ್ಜಾ ಅಭಿನಯದ ಕೆ ಡಿ ಸಿನಿಮಾ ಯಾವಾಗ ಬರುತ್ತೆ? ನಮ್ಮ ರಾಕಿಂಗ್ ಸ್ಟಾರ್ ಯಶ್ ಸರ್ ಅಭಿನಯದ ಟಾಕ್ಸಿಕ್ ಸಿನಿಮಾ ಯಾವಾಗ ಬರುತ್ತೆ? ಎಲ್ಲರೂ ಕೇಳಾಕತ್ತಾರ. ಯಾಕಂದ್ರೆ ದೊಡ್ಡ ದೊಡ್ಡ ನಟರ ಸಿನಿಮಾ ಅಂಕರು ಯಾವ ಸಿನಿಮಾ ಅಂಕರು, ಯಾಕಂದ್ರೆ ಹೋದ ವರ್ಷದಲ್ಲಿ ಸಿನಿಮಾ ಅಂಕರು ಬಂದವು. ಅಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಆಲ್ಮೋಸ್ಟ್ ಸಿನಿಮಾ ಅಂಕರು ಸೂಪರ್ ಹಿಟ್, ದೊಡ್ಡ ದೊಡ್ಡ ಬಿಗ್ ಸ್ಟಾರ್ಗಳ ಸಿನಿಮಾ ಹಂಗಾಮ ಆಗೈತೆ, ಎಲ್ಲರಿಗೂ ಗೊತ್ತಿರೋ ವಿಷಯ. ಈಗ ನಾವು ಹೇಳ ಹೊರಟಿರೋ ಅಂತಂದ್ರೆ ಏನಪ್ಪ ಅಂತಂದರೆ, ಈಗ ನಮ್ಮ ಧ್ರುವ ಸ ಧ್ರುವ ಸರ್ಜಾ ಧ್ರುವ ಸರ್ಜಾ ಸಿನಿಮಾ ಮುಂದಿನ ದಿನಗಳಲ್ಲಿ ಈ ಒಂದು ಇದೇ ತಿಂಗಳು ರಿಲೀಸ್ ಆಗುತ್ತೋ ಏನೋ, ಇದೇ ವರ್ಷ ರಿಲೀಸ್ ಆಗುತ್ತೋ ಅಂತೇಳಿ ಎಲ್ಲ ಕುತೂಹಲದಿಂದ ಹೇಳ್ತಾರೆ. ಆದಷ್ಟು ಬೇಗ ಸಿನಿಮಾದ ಅಪ್ಡೇಟ್ ಅಂಕರ ಬರುತ್ತೆ, ಬರಂಗಿಲ್ಲ ಅಂತ ಏನಿಲ್ಲ. ಯಾಕಂದರೆ ಸಿನಿಮಾ ಒಂದು ಸಿನಿಮಾ ರೆಡಿ ಆಗೈತೆ ಅಂದಮೇಲೆ ಅಂಕರ್ ಅದು ಅಂಕರ ಬಿಡುಗಡೆ ಆಗಲೇಬೇಕು. ಆದಷ್ಟು ಬೇಗ ಸಿನಿಮಾದ ಅಪ್ಡೇಟ್ ಅಂಕ ಸಿಗುತ್ತೆ. ನಮ್ಮ ಧ್ರುವ ಸರ್ಜಾ ಅಭಿನಯದ ಕೆ ಡಿ ಸಿನಿಮಾ ಅಂಕರ ಅಪ್ಡೇಟ್ ಅಂಕರ ಆದಷ್ಟು ಬೇಗ ಹೊರಗೆ ಬೀಳ್ತದೆ ಅಂತೇಳಿ ಚಿತ್ರದ ಮಾಹಿತಿ ಅಂಕರ ಹೊರಗೆ ಬೀಳ್ತೈತೆ ಅಂತ ಹೇಳ್ತೀನಿ. ಈಗ ಯಶ್ ಸರ್ ಅಭಿನಯದ ಟಾಕ್ಸಿಕ್ ಸಿನಿಮಾ ಟಾಕ್ಸಿಕ್ ಸಿನಿಮಾದು ಅಪ್ಡೇಟ್ ಅಂಕರ ಆರಾ ಹೊರಗೆ ಬೀಳ್ತದೆ ಅಂತೇಳಿ ಇನ್ನೇ ಆಗಸ್ಟ್ ತಿಂಗಳಲ್ಲಿ ಬಿಡುಗಡೆ ಮಾಡ್ಬೇಕಂತೇಳಿ ಎಲ್ಲ ಅವರು ಚಿತ್ರತಂಡ ಅಂಕರ ಮಾತಾಡ್ಕೊಳಂತ ಹೇಳ್ತಾರೆ ಮಾತಾಡ್ಕೊಳಕತ್ತಾರ ಅಂತ ಹೇಳ್ತೀನಿ. ಈಗ ನಮ್ಮ ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ಸರ್ ಅಭಿನಯದ ಬಿಲ್ಲಾರಂಗ ಭಾಷೆ, ಯಾಕಂದ್ರೆ ಕೆಲವು ವರ್ಷಗಳಿಂದ ಈ ಒಂದು ಸಿನಿಮಾದ ಅಪ್ಡೇಟ್ ಅಂಕರ್ ಬಂದಿತ್ತು. ಈ ಅಂಕರ್ ಮತ್ತು ಈಗ ಹೋದ ವರ್ಷ ರಿಲೀಸ್ ಆದಂಥ ಈಗ ಒಂದು ಅದು ಆದಮೇಲೆ ಅಂಕರ್ ರಿಲೀಸ್ ಆದ್ಮೇಲೆ ಯಾವುದೋ ಅಂಕರ್ ಸಿನಿಮಾ ಅಂಕರ್ ಬರ್ತಾ ಇಲ್ಲ. ಯಾಕಂದ್ರೆ ಎಲ್ಲರೂ ಕುತೂಹಲದಿಂದ ಕಾಯ್ಕತ್ತಾರ. ನೋಡೋಣಂತ ಈ ಮುಂದಿನ ದಿನದಲ್ಲಿ ಈ ಒಂದು ಬಿಲ್ಲಾರಂಗ ಭಾಷೆ ನಮ್ಮ ಅರುಣ್ ಇದು ಅನೂಪ್ ಅನೂಪ್ ಭಂಡಾರಿ ಅವರು ಈ ಒಂದು ಆ್ಯಕ್ಷನ್ ಕಟ್ಟೆ ಹೇಳಿದ್ದಾರೆ. ಅವರು ಆದಷ್ಟು ಬೇಗ ಈ ಒಂದು ಸಿನಿಮಾದ ಅಪ್ಡೇಟ್ ಅಂಕರ್ ಹೊರಹೊಮ್ಮಗಲಿ ಅಂತೇಳಿ ಆ ದೇವರಲ್ಲಿ ಕೇಳ್ಕೊತೀನಿ ಅಂತೇಳಿ. ಬಿಲ್ಲಾರಂಗ ಭಾಷ್ಯ ಆದಷ್ಟು ಬೇಗ ಅಪ್ಡೇಟ್ ಸಿಗಲಿ ಅಂತ ಹೇಳ್ತೀನಿ. ನಾನು ನಮ್ಮ ಡಿ ಬಾಸ್ ಸರ್ದು ಮತ್ತು ಡೆವಿಲ್ ಸಿನಿಮಾ ಅದಂಕ ಇನ್ನೊಂದು ಎರಡು ಮೂರು ತಿಂಗಳಲ್ಲಿ ಅದು ಬರುತ್ತೆ ಅಂತೇಳಿ ಎಲ್ಲರೂ ನಮ್ಮ ಡಿ ಬಾಸ್ ಸೆಲೆಬ್ರಿಟಿಗಳು ಮಾತಾಡ್ಕೊಂಡು ಹೋಗತ್ತಾರ. ನಮ್ಮ ಕನ್ನಡ ಸಿನಿ ಪ್ರೇಕ್ಷಕರು ಯಾಕಂದ್ರೆ ಒಂದು ಮುಂಜಾಗ್ರತೆ ಯಾಕಂದ್ರೆ ಎಲ್ಲರೂ ಕುತೂಹಲದಿಂದ ಕಾಯಕತ್ತಾರ. ಆದಷ್ಟು ಬೇಗ ಒಂದು ಸಿನಿಮಾದ ಅಪ್ಡೇಟ್ ಅಂಕರ ಹೊರ ಹೊಮ್ಮಗಲಿ ಅಂತೇಳಿ ಅಂತ ಮುಂದಿನ ದಿನದಲ್ಲಿ ಈ ಒಂದು ಸಿನಿಮಾದ ಅಪ್ಡೇಟ್ ಅಂಕರ್ ಆರಾಮ್ಸರಿ ಹೊರಗೆ ಬೀಳಲಿ ಅಂತೇಳಿ ಕೇಳ್ಕೊತೀನಿ ಅಂತೇಳಿ. ಓಕೆ ಸರ್, ನಾ ಏನಾದ್ರು ತಪ್ಪು ಮಾತಾಡಿನಪ್ಪ ಅಂದ್ರೆ ಎಲ್ಲರೂ ಕ್ಷಮೆ ಕೇಳ್ತೀನಿ. ಮತ್ತೊಂದು ವಿಡಿಯೋ ಸಿಗ್ತಾರೆ, ಎಲ್ಲರಿಗೂ ನಮಸ್ಕಾರ.